ಕನ್ನಡದ ಹಲವು ಉಪಭಾಷೆಗಳಲ್ಲಿ ಬಣಕಲ್ ಕನ್ನಡವೂ ಒಂದು. ಇದನ್ನು ಮಾತನಾಡುವವರು.
ಪ್ರೀತಿಯ ಸ್ನೇಹಿತರೆ ನಮಸ್ಕಾರ. ನಾನು Sampath Bettagere, ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಬಣಕಲ್ ಹೋಬಳಿ. ಈ ಪೂರ್ಣ ವಿಳಾಸವನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಮ್ಮೂರು ಬೆಟಗೆರೆ, ನಮ್ಮ ಹೋಬಳಿ ಕೇಂದ್ರ ಬಣಕಲ್ ಅಂತ. ಇದು ಪುರಾಣ ಮೂಲಿಯವಾಗಿ ಬಾಣದ ಕಲ್ಲು ಬಣಕಲ್ ಅಂತ ಒಂದು ಹೆಸರು ಪಡೆದಿರ್ತಕ್ಕಂಥ ಊರು. ಅಂದರೆ ಅಜ್ಞಾತವಾಸದ ಸಂದರ್ಭದಲ್ಲಿ ಪಾಂಡವರು ಸಮೀಪದ ಹೆಗ್ಗುಡ್ಲು ಅನ್ನುವ ಗ್ರಾಮದಲ್ಲಿ ಒಂದು ದೊಡ್ಡ ಹೆಗ್ಗುಡ್ಲು ಅಂದರೆ ಹಿರಿದಾದ ಗುಡ್ಲು ಅಂತ, ಅಲ್ಲಿ ಒಂದು ಗುಡ್ಲು ಅಥವಾ ಗುಡಿಸಲನ್ನು ಹಾಕ್ಕೊಂಡು ವಾಸ ಮಾಡ್ತಿದ್ದಂಥ ಸಂದರ್ಭ. ಆವಾಗ ಧರ್ಮರಾಯ ಧ್ಯಾನಸ್ಥನಾಗಿ ಕುಳಿತು ಎದ್ದಂಥ ಸಂದರ್ಭದಲ್ಲಿ ಅವನಿಗೆ ನೀರು ಕುಡಿಯೋದಕ್ಕೆ ಬಾಯಾರಿಕೆ ಆಯಿತು. ಹಾಗಾಗಿ ಆ ಬಾಯಾರಿಕೆಯನ್ನು ತಣಿಸಲು ಅಲ್ಲೆಲ್ಲೂ ಸಮೀಪದಲ್ಲಿ ನೀರು ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಹೆಗ್ಗುಡ್ಲಿನ ಗಿರಿಯಲ್ಲಿ ಬಾಣವನ್ನು ಬಿಟ್ಟು ಅರ್ಜುನ ನೀರನ್ನು ಹೊರಗೆ ತರಿಸಿದ. ಆಗ ಬಾಣ ಬಿಡುವಾಗ ಬಾಣಕ್ಕೂ ಮತ್ತು ಕಲ್ಲಿಗೆ ಸ್ಪರ್ಶವಾಗಿ ಆ ಕಲ್ಲಿನ ಒಂದು ಚಕ್ಕೆ ಈಗಿನ ಬಣಕಲ್ ಊರಿಗೆ ಬಂದು ಬಿತ್ತು. ಆ ಬಾಣದ ಕಲ್ಲು ಬಿದ್ದಂಥ ಊರೇ ಬಣಕಲ್ಲಾಯಿತು ಅನ್ನುವುದು ಪುರಾಣ ಮೂಲ್ಯವಾಗಿರ್ತಕ್ಕಂಥ ಸ್ಥಳನಾಮ. ಅದೇನೇ ಇರಲಿ, ಈಗ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಕ್ವಿಜ್ ಕಾರ್ಯಕ್ರಮ DD ಚಂದನದಲ್ಲಿ ಪ್ರಸಾರವಾಗುವುದನ್ನು ನಾವು ಗಮನಿಸ್ಕೊಂಡಿರ್ತೀವಿ. Dr. NA. Someshwara ಅವರು ಅದನ್ನು ನಡೆಸ್ಕೊಡುವುದನ್ನು ವೀಕ್ಷಣೆಯನ್ನು ಮಾಡಿರ್ತೀವಿ. ಅವರು ಅದರಲ್ಲಿ ಒಂದು ಪ್ರಶ್ನೆ ಕೇಳಿದ್ದಾರೆ, ಬಣಕಲ್ ಕನ್ನಡ, ಈ ಬಣಕಲ್ ಕನ್ನಡವನ್ನು ಮಾತನಾಡುವವರು ಯಾವ ಜಿಲ್ಲೆಯಲ್ಲಿ ಕಂಡುಬರ್ತಾರೆ ಅಂತ. ಇದು ನಾನು ಬಣಕಲ್ ಹೋಬಳಿಯವನಾಗಿ ನನಗೆ ಒಂದು ವಿಶೇಷ ಅನ್ನಿಸ್ತು. ನಮ್ಮ ಸ್ನೇಹಿತರೆಲ್ಲ ವಾಟ್ಸಪ್ ಮತ್ತು ಫೇಸ್ಬುಕ್ ಸ್ಟೇಟಸ್ನಲ್ಲಿ ಹಾಕ್ಕೊಂಡು ಅದನ್ನು ತುಂಬ ಸಂಭ್ರಮವನ್ನು ಪಟ್ಟರು. ಅಲ್ಲದೆ ಇತರೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದು ಹೆಚ್ಚು ಜನಪ್ರಿಯವಾಯಿತು. ಕೆಲವು ಚಿಕ್ಕ ಪುಟ್ಟ ಸಾಹಿತ್ಯ ಗೋಷ್ಠಿಯಲ್ಲೂ ಕೂಡ ಓ ಬಣಕಲ್ ಕನ್ನಡ ಅಂತ ಒಂದು ಇದೆ, ಇದ್ರ ಬಗ್ಗೆ ಒಂದು ಪ್ರಶ್ನೆ ಕೇಳಿದ್ರಲ್ಲ DD ಚಂದನದಲ್ಲಿ ಅಂತ ಹೇಳಿ ಸಾಹಿತ್ಯದ ಸ್ನೇಹಿತರು, ಅಂದರೆ ಸಾಹಿತ್ಯಿಕವಾಗಿ ಯೋಚನೆ ಮಾಡ್ತಕ್ಕಂಥ ಮತ್ತು ಸ್ಥಳೀಯವಾಗಿ ಯೋಚನೆ ಮಾಡ್ತಕ್ಕಂಥವರು ತುಂಬ ಚರ್ಚೆಯನ್ನು ಮಾಡಿದರು. ಹಾಗಾಗಿ ನನ್ನ ಪ್ರಶ್ನೆ ಏನಂದರೆ, ಬಣಕಲ್ ಕನ್ನಡ ಅನ್ನುವುದು ಒಂದು ಇದೆಯಾ, ಅದನ್ನು ಹಾಗಾಗಿ ಉಪಭಾಷೆಯಾಗಿ ಗುರುತಿಸ್ಬಹುದಾ ಅಂತ. ಯಾಕೆಂದರೆ ನಾವು ಮೈಸೂರು ಕನ್ನಡ, ಕರಾವಳಿ ಕನ್ನಡ, ಗುಲ್ಬರ್ಗ ಕನ್ನಡ, ಧಾರವಾಡ ಕನ್ನಡ ಅಂತ ಹೀಗೆಲ್ಲ ಕನ್ನಡವನ್ನು ಅಭ್ಯಾಸವನ್ನು ಮಾಡ್ಕೊಂಡು ಬಂದಿದ್ದೇವೆ. ನಾ.ಸೋಮೇಶ್ವರ ಅವರು ಕೇಳಿರುವ ಪ್ರಶ್ನೆ ಸುಮ್ಮನೆ ಕೇಳಿರಲ್ಲ, ಅವರು ಯಾವ್ದಾದ್ರು ಒಂದು ರೆಫರೆನ್ಸ್ ಇಟ್ಕೊಂಡು ಅವರು ಈ ಪ್ರಶ್ನೆಯನ್ನು ಕೇಳಿರ್ತಾರೆ. ಹಾಗಾಗಿ ಪ್ರಶ್ನೆ ಎಂಬುದು ಸುಳ್ಳಲ್ಲ, ಪ್ರಶ್ನೆಗೊಂದು ಮೂಲ ಇದ್ದೇ ಇರುತ್ತೆ. ಹಾಗಾದರೆ ಈ ಬಣಕಲ್ ಕನ್ನಡದ ವಿಶೇಷತೆ ಏನು ಅನ್ನುವುದನ್ನು ನಾವು ಚಿಂತನೆ ಮಾಡಬೇಕಾಗುತ್ತೆ. ಇಲ್ಲಿ ಸಮ್ಮಿಶ್ರ ಭಾಷೆಯನ್ನು ಮಾತನಾಡ್ತಕ್ಕಂಥ ತುಂಬ ಜನಸಮುದಾಯ ಇರುವುದನ್ನು ಗಮನಿಸ್ಕೊಳ್ಬೋದು. ಹಾಗಾದರೆ ಈ ಭಾಷೆಯ ಶೈಲಿಯಲ್ಲಿ ಏನು ವ್ಯತ್ಯಾಸ ಇರುತ್ತೆ, ಅದರಲ್ಲಿ ಬಳಕೆಯಾಗಿರ್ತಕ್ಕಂಥ ಧ್ವನಿಗಳಲ್ಲಿ ಏನು ವ್ಯತ್ಯಾಸ ಇರುತ್ತೆ, ಈ ಎಲ್ಲ ಚಿಂತನೆಯನ್ನು ನಾವು ಗಂಭೀರವಾಗಿ ಆಲೋಚಿಸಬೇಕಾಗಿದೆ. ಒಂದು ಹೋಬಳಿ ಕೇಂದ್ರವನ್ನೇ ಮಾತ್ರ ಯಾಕೆ ಇಟ್ಕೊಂಡು ಈ ಥರ ಒಂದು ಚಿಂತನೆಯನ್ನು ಮಾಡಿದ್ದಾರೆ ಅನ್ನುವುದು ಕೂಡ ಗಮನಾರ್ಹವಾದಂಥ ವಿಷಯ ಆಗಿದೆ. ಯಾಕೆಂದರೆ ಮೂಡಿಗೆರೆ ತಾಲೂಕಿನಲ್ಲಿ ಇನ್ನೂ ಹೋಬಳಿ ಕೇಂದ್ರಗಳಿದ್ದಾವೆ. ಹಾಗಾದರೆ ಬಣಕಲ್ ಕನ್ನಡ ಅನ್ನುವುದನ್ನು ಬಿಟ್ಟು ಮೂಡಿಗೆರೆ ಕನ್ನಡ ಅಂತ ಯಾಕೆ ನಾವು ವಿವೇಚನೆ ಮಾಡಲು ಸಾಧ್ಯವಿಲ್ಲ ಅಂತಕ್ಕಂಥ ಕೆಲವು ವಿಚಾರಗಳು ಕೂಡ ನಮ್ಮಲ್ಲಿ ಬರುತ್ತೆ. ಹಾಗಾಗಿ ತೇಜಸ್ವಿಯವರ ಸಾಹಿತ್ಯ ಕೃತಿಗಳನ್ನು ಇಟ್ಕೊಂಡು ಅದರಲ್ಲಿ ಬಳಕೆಯಾಗಿರ್ತಕ್ಕಂಥ ಹಾಡುನುಡಿಗಳಿರ್ಬೋದು, ಸ್ಥಳೀಯರು ಹೇಳ್ತಕ್ಕಂಥ ಜನಪದ ಕತೆಗಳು, ಲಾವಣಿ ಹಾಡುಗಳು ಗಳನ್ನು ಇಟ್ಕೊಂಡು ಅಭ್ಯಾಸ ಮಾಡ್ಬೋದಾ, ಇವೆಲ್ಲ ಚಿಂತನೆಗಳು ನಮಗೆ ಬರುತ್ತೆ. ಸಾಮಾನ್ಯವಾಗಿ ಕೊಡಗಿನಲ್ಲಿ ಅರೆಭಾಷಿಕ ಒಕ್ಕಲಿಗರು ಅರೆಭಾಷೆಯನ್ನು ಮಾತನಾಡುವುದನ್ನು ವಿಶೇಷವಾಗಿ ಅದು ಸುಳ್ಯ ಭಾಗದಲ್ಲೂ ಕೂಡ ಮಾತನಾಡುವುದನ್ನು ಗಮನಿಸ್ಕೊಳ್ಬೋದು. ಹಾಗಾದರೆ ಬಣಕಲ್ ಕನ್ನಡದ ವೈಶಿಷ್ಟ್ಯತೆ ಏನು? ಇದು ಚಿಂತನಾರ್ಹ. ಹಾಗಾಗಿ ಇದನ್ನು ಒಂದು ಅಧ್ಯಯನಕ್ಕೆ ಒಳಪಡಿಸುವುದು ಅತ್ಯಗತ್ಯ ಅಂತ ಭಾವಿಸುತ್ತಾ, ನಾವು ಸುಮ್ಮನೆ ಸಂಭ್ರಮಿಸೋದಷ್ಟೇ ಅಲ್ಲ, ಇದನ್ನು ವಾಸ್ತವಾಂಶವನ್ನು ಇನ್ನು ಮುಂದಿನ ದಿನಗಳಲ್ಲಿ ಅಧ್ಯಯನ ಮಾಡುವ ಅವಶ್ಯಕತೆ ಇದೆ ಎಂಬ ವಿವೇಚನೆ ಮತ್ತು ವಿವೇಕದೊಂದಿಗೆ ನಿಮ್ಮ ಮುಂದೆ ಅವರು ಕೇಳಿರ್ತಕ್ಕಂಥ ಆ ಪ್ರಶ್ನೆಯ ತುಣುಕಿನ ವಿಡಿಯೋವನ್ನು ಈ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಪ್ರಸ್ತುತಪಡಿಸಿದ್ದೇನೆ. ಹಾಗಾಗಿ ಇದೊಂಥರ ಗಮನಾರ್ಹವಾದ ಸಂಗತಿ. ಭಾಷೆಯನ್ನು ಪ್ರೀತಿಸುವ ಎಲ್ಲರಿಗೂ ಪ್ರೀತಿಯ ವೀಕ್ಷಣೆಗೆ ಈ ವಿಡಿಯೋ. ಧನ್ಯವಾದಗಳು. ನೋಡಿ, ಅಭಿಪ್ರಾಯ ತಿಳಿಸಿ.
ಕನ್ನಡದ ಹಲವು ಉಪಭಾಷೆಗಳಲ್ಲಿ ಬಣಕಲ್ ಕನ್ನಡವೂ ಒಂದು. ಇದನ್ನು ಮಾತನಾಡುವವರು ಯಾವ ಜಿಲ್ಲೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇದ್ದಾರೆ? ಆಯ್ಕೆಗಳನ್ನು ನೋಡೋಣ. ಕೊಡಗು, ಚಾಮರಾಜನಗರ, ಚಿಕ್ಕಮಗಳೂರು. ಹೇಳಿ ಸುಬ್ರಹ್ಮಣ್ಯ.
ಬಿದರೆ.
ಬಿದರೆ ಆಯ್ಕೆ 4. ನಂತರ ಪದ್ಮಶ್ರೀ.
ಆಯ್ಕೆ 1 ಕೊಡಗು.
ಕೊಡಗು. ಉತ್ತರವನ್ನು ನೋಡೋಣ. ಆದರೆ ಸರಿಯಾದ ಉತ್ತರ ಚಿಕ್ಕಮಗಳೂರು ಆಗಿತ್ತು. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮೂಡಿಗೆರೆ ತಾಲೂಕಿದೆ. ಆ ಮೂಡಿಗೆರೆ ತಾಲೂಕಲ್ಲಿ ಅರೆಭಾಷೆಯನ್ನು ಮಾತನಾಡುವಂಥ ಗೌಡ ಜನಾಂಗ ಉಂಟು ಅಲ್ಲಿ. ಅರೆಭಾಷೆ, ಈ ಅರೆಭಾಷೆ ಅನ್ನೋದು ಕನ್ನಡದ ಉಪಭಾಷೆಗಳಲ್ಲಿ ಒಂದು ಮುಖ್ಯವಾದದ್ದು. ಅಕಾಡೆಮಿಯನ್ನು ಸಹ ಅರೆಭಾಷೆಗೆ ಸಂಬಂಧಪಟ್ಟ ಹಾಗೆ ನಾವು ಸ್ಥಾಪಿಸಿದ್ದೇವೆ. ಈ ಅರೆಭಾಷೆ ಅನ್ನೋದು ಏನಿದೆ ಅದಕ್ಕೆ ಅತ್ಯಂತ ಸಮೀಪವಾಗಿ ಇರ್ತಕ್ಕಂಥ ಭಾಷೆಯಂತೆ ಈ ಬಣಕಲ್ ಕನ್ನಡ. ಆದರೆ ತನ್ನದೇ ಆದ ವಿಶೇಷ ಲಕ್ಷಣಗಳನ್ನು ಸಹ ಒಳಗೊಂಡಿದೆ. ಹಾಗಾಗಿ ಬಣಕಲ್ ಕನ್ನಡ ಒಂದು ಮುಖ್ಯವಾದಂಥ ಒಂದು ಉಪಭಾಷೆ ಅಂತ ನಾವು ಪರಿಗಣಿಸಬಹುದು.